ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಆಗಸ್ಟ್ 6, 2025ರಂದು ಆರ್‌ಸಿಬಿ ವಿಜಯೋತ್ಸವ ವೇಳೆ ಉಂಟಾದ ಕಾಲ್ತುಳಿತದಿಂದ ಮೃತಪಟ್ಟಿರುವ ಕುಟುಂಬಕ್ಕೆ ತಲಾ 5 ಕೋಟಿ ಪರಿಹಾರ ನೀಡುವಂತೆ Kannada ಚಳವಳಿ ವಾಟಾಳ್ ಪಕ್ಷದ ಮುಖಂಡ ವಾಟಾಳ್ ನಾಗರಾಜ್ ನೇತೃತ್ವದಲ್ಲಿ mysuru ಇನ ಹಾರ್ಡಿಂಗ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಇದೇ ಸಂದರ್ಭದಲ್ಲಿ ಪಾರ್ಥಸಾರಥಿ, Kannada ಹೋರಾಟಗಾರ ನಂಜುಂಡಸ್ವಾಮಿ, KARNATAKA ಸೇನಾಪಡೆ ಅಧ್ಯಕ್ಷ ತೇಜೇಶ್ ಲೋಕೇಶ್ ಗೌಡ, ದರ್ಶನ್ ಗೌಡ ಮುಂತಾದವರು ಉಪಸ್ಥಿತರಿದ್ದರು.
5 ಕೋಟಿ ಪರಿಹಾರ ಕೊಡಲೇಬೇಕು. ಸತ್ತವರಿಗೆ 5 ಕೋಟಿ ಪರಿಹಾರ ಕೊಡಲೇಬೇಕು. ಎಲ್ಲ ಸಂಸ್ಥೆಗಳು ಸೇರಿ 5 ಕೋಟಿ ಪರಿಹಾರ ಕೊಡಲೇಬೇಕು. ಸಂಪೂರ್ಣ ಈಗ ಎಲ್ಲರೂ ಮರ್ತಿದ್ದಾರೆ, ಯಾವರಿಗೂ ಶಿಕ್ಷೆ ಆಗಲಿಲ್ಲ. ಇದೊಂದು ಅತ್ಯಂತ ಅಗೌರವ, ಅತ್ಯಂತ ಕಣ್ಣೀರಿನ ಕತೆ.
ಕ್ರಿಕೆಟ್ ಮಂಡಳಿ ಪರಿಹಾರ ನೀಡಲೇಬೇಕು, ನೀಡಲೇಬೇಕು, ಪರಿಹಾರ ನೀಡಲೇಬೇಕು, ನೀಡಲೇಬೇಕು. ಆರ್‌ಸಿಬಿ ಕ್ರಿಕೆಟ್ ವತಿಯಿಂದ ಸತ್ತವರಿಗೆ ಪರಿಹಾರ ನೀಡಲೇಬೇಕು, ನೀಡಲೇಬೇಕು. ಕಾಲ್ತುಳಿತಕ್ಕೆ ಒಳಗಾದವರಿಗೆ ಪರಿಹಾರ ನೀಡಲೇಬೇಕು, ನೀಡಲೇಬೇಕು.
ವಿಚಾರ ರಾಜ್ಯದಲ್ಲಿ RCB Royal Challengers Bengaluru ಸಂಭ್ರಮಾಚರಣೆ, ಇದು ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕು. ಎಲ್ಲ ಮುಚ್ಚೋಯ್ತು. 11 ಜನ ಸತ್ತು ಹೋದ್ರು, ಮಕ್ಕಳು, ಅವ್ರ ತಂದೆ ತಾಯಿಗಳು ಸಮಾಧಿ ಮೇಲೆ ಕಣ್ಣೀರಿಟ್ಟು ಒದ್ದಾಡಿದ್ರು. ಸರ್ಕಾರ ಅಧಿಕಾರಿಗಳನ್ನ ಅಮಾನತ್ಲಿಟ್ಟಿದ್ರು, ಮತ್ತೆ ಅವರನ್ನ ಅಮಾನತ್ ತೆಗೆದು ಅವ್ರಿಗೆ ಕೆಲಸ ಕೊಟ್ಟರು. ಒಬ್ಬ ಮಂತ್ರಿನೂ ರಾಜೀನಾಮೆ ಕೊಡಲಿಲ್ಲ ಮತ್ತು ಆ ಸತ್ತವರಿಗೆ ಪರಿಹಾರ ಕೊಡಲಿಲ್ಲ. ಸತ್ತವರಿಗೆ ಕೇಂದ್ರ ಕ್ರಿಕೆಟ್ ಮಂಡಳಿ, KARNATAKA ಕ್ರಿಕೆಟ್ ಮಂಡಳಿ, RCB ಮತ್ತೆ ಈ ಕಡೆ ಸರ್ಕಾರ, ಎಲ್ಲ ಸಂಸ್ಥೆಗಳು ಸೇರಿ, ಕ್ರಿಕೆಟ್ ಅಕಾಡೆಮಿ ಎಲ್ಲರೂ ಸೇರಿ ಒಬ್ಬೊಬ್ಬರಿಗೆ 5 ಕೋಟಿ ರೂಪಾಯಿ ಕೊಡಬೇಕು ಅಂತ ಹೇಳಿ ನಾನು ತೀವ್ರವಾಗಿ ಒತ್ತಾಯ ಮಾಡಿದೆ. ಈಗಲೂ ಒತ್ತಾಯ ಮಾಡ್ತಾ ಇದ್ದೀನಿ, 5 ಕೋಟಿ ಕೊಡಬೇಕು. ಈ ಒಂದು RCB ಸಂಭ್ರಮಾಚರಣೆ ಯಾರು ಮಾಡಿದ್ರು?
ಸರ್ಕಾರ ನಾವು ಮಾಡಲಿಲ್ಲ ಅಂತ ಹೇಳಿ ವಿಧಾನಸೌಧದ ಮುಂದೆ ಸಂಭ್ರಮ ಆಚರಣೆ ನಡೆಸಿ ಅವರ ಬಂಧು ಬಳಗ ಮಕ್ಕಳು ಎಲ್ಲರನ್ನೂ ಕರ್ಕೊಂಡು ಬಂದು ಕ್ರಿಕೆಟ್ ಆಟಗಾರರ ಪಕ್ಕದಲ್ಲಿ ಅವ್ರನ್ನ ಕುರುಳಿಸಿ ಕುಂಡಿಸಿ ಅವ್ರ ಸಹಿ ತಕೊಂಡು ಜೈಕಾರ ಹಾಕಿ ಇಡೀ ಸಭೆಯಲ್ಲಿ ಇವರೆಲ್ಲರೂ ಮಾತನಾಡಿ ಉಪಮುಖ್ಯಮಂತ್ರಿಯವರು ಎಲ್ಲರನ್ನು ತಳ್ಳಿ ಪ್ರತಿಯೊಬ್ಬರಿಗೂ ಶಾಲನ್ನ ಓದಿಸಿ ಇದೆಲ್ಲ ಮಾಡಿ ಮತ್ತು ಇವರು ಈ ಕಡೆ ಇಲ್ಲಿ ಸಂಭ್ರಮ, ಆ ಕಡೆ ಸ್ಟೇಡಿಯಂನೊಳಗೆ ಜನ ನುಗ್ಗುವಾಗ ಸಾವು, ಒಂದು ಆಂಬುಲೆನ್ಸ್ ಇಲ್ಲ, ಸಾವಿರಾರು ಜನ ಪೊಲೀಸ್ನವರಿಲ್ಲ, ಕೈನಲ್ಲಿ ಹೆಣಗಳನ್ನು ಹೊತ್ತು ಸಾಗಿಸ್ತಾ ಇದ್ರು. ಇದೆಲ್ಲ ನಡೆದದ್ದು KARNATAKAದ ರಾಜಧಾನಿ ಬೆಂಗಳೂರಿನಲ್ಲಿ. ಇದೆಲ್ಲ ನಡೆದದ್ದು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರುವ ಈ ರಾಜ್ಯದಲ್ಲಿ, DK Shivakumar ಅವರು ಉಪಮುಖ್ಯಮಂತ್ರಿ ಆಗಿರುವ ಈ ರಾಜ್ಯದಲ್ಲಿ ನಡೆದಿರ್ತಕ್ಕಂಥದ್ದು. ಈ ಬಗ್ಗೆ ಅನ್ಯಾಯ ಅಂತ ಹೇಳಿ ನ್ಯಾಯಾಧೀಶರನ್ನ ನೇಮಕ ಮಾಡಿದ್ರು. ನ್ಯಾಯಾಧೀಶರ ಬಗ್ಗೆ ನನಗೆ ಗೌರವ ಇದೆ. ಅವ್ರ ವರದಿ ನೋಡಿದ್ರೆ ಸರ್ಕಾರವೇ ಬರ್ಕೊಂಡಂಗಿದೆ, ನ್ಯಾಯಾಧೀಶರಲ್ಲ, ಸರ್ಕಾರವೇ ಬರ್ಕೊಂಡಂಗಿದೆ. ಸರ್ಕಾರ ಏನೇನು ಹೇಳ್ತೋ ಅದನ್ನೆಲ್ಲ ಹೇಳಿದ್ದಾರೆ. ನಾವು ಬಹಳ ನಿರೀಕ್ಷಣೆ ಮಾಡಿದ್ದೆ ಅವರು ತೀರ್ಪನ್ನು ಕೊಡ್ತಾರೆ. ಕನಿಷ್ಠ ಇದು ಸರ್ಕಾರವೇ ಈ ಕಾರ್ಯಕ್ರಮಕ್ಕೆ ಹೊಣೆ ಅಂತೇಳಿ ತೀರ್ಪು ಕೊಡ್ತಾರೆ ಅಂತಿತ್ತು. ಸರ್ಕಾರ ಜೊತೆಗೆ ಒಂದಿಬ್ಬರು ಮಂತ್ರಿಗಳನ್ನ ವಜಾ ಮಾಡ್ತಾರೆ ಅಂತೇಳಿ ತೀರ್ಪು ಕೊಡ್ತಾರೆ ಅಂತಿತ್ತು. ಆದರೆ ಅವರ ತೀರ್ಪು ಅತ್ಯಂತ ನೋವಿನಂತ ತೀರ್ಪನ್ನು ಕೊಟ್ಟರು. ಸತ್ತವರಿಗೆ ಅದರಿಂದ ಏನೂ ಉಪಕಾರ ಆಗಲಿಲ್ಲ. ಹೈಕೋರ್ಟ್ನಲ್ಲಿ ಅದೊಂದು ಕಡೆ ಅಲ್ಲಿ ಆಮೇಲೆ ಏನು ಯಾರಪ್ಪ ಮಾಡಿದವರಿದು ಅಂತ ಹೇಳಿದ್ರೆ ಎಲ್ಲ RCB ಅವರೇ, ಕ್ರಿಕೆಟ್ ಮಂಡಳಿಯವರು. ನಮಗೂ ಇದಕ್ಕೂ ಸಂಬಂಧವೇ ಇಲ್ಲ. ಏನು ಹಂಗಂದ್ಬಿಟ್ರೆ ಹೆಂಗೆ ನೀವು ಸರ್ಕಾರ ಕಣ್ಣು ಮುಚ್ಕೊಂಡಿದ್ದೀರ? ನೀವು ವಿಧಾನಸೌಧದ ಮುಂದೆ ಒಂದು ಸಮಾರಂಭ ಆಗುವಾಗ ಗಲಾಟೆ ಆಗುತ್ತೆ, ಜನ ಬರ್ತಾರೆ, ಕಾನೂನು ಸುವ್ಯವಸ್ಥೆ ನೋಡ್ಕೊಳ್ಬೇಕಾದವರು ಯಾರು? ಸರ್ಕಾರ, ಕ್ಯಾಬಿನೆಟ್. ನೀವು ತಪ್ಪಿಸ್ಕೊಂಡು ನಾವೆಲ್ಲ ಇದು ಕಮಿಷನರು ಅಂದ್ರೆ ಮುಖ್ಯಮಂತ್ರಿಗಿಂತ ಕಮಿಷನರು ಪವರ್ಫುಲ್ಲ ಏನಿದು? ಇದು ಹೇಳುವರು ಕೇಳುವರು ಏನಿಲ್ಲ. ಸಿದ್ದರಾಮಯ್ಯನವರೇ, ನಿಮ್ಮ ಬಗ್ಗೆ ನನಗೆ ಬಹಳ ಗೌರವ ಇದೆ. ಈ ವಿಚಾರದಲ್ಲಿ ನೀವು ಪ್ರಾಮಾಣಿಕವಾಗಿ ಚಿಂತನೆ ಮಾಡಬೇಕು. ನೀವೇನ್ ಹೇಳ್ತೀರಿ?
ಇಲ್ಲಿ 11 ಜನ ಸತ್ತಿರೋ ಬಗ್ಗೆ ಕಾಶಿನಲ್ಲಿ ಎಷ್ಟು ಜನ ಸತ್ರು? 100 ಜನ. ಓಹ್, ಅಂದ್ರೆ ಅಲ್ಲಿ 100 ಜನ ಸತ್ರು, ಇಲ್ಲಿ 11 ಜನ ಸತ್ರು. ಸೊ 11 ಜನ ಸತ್ರೆ ಸಾವಲ್ಲ, ಇಲ್ಲಿ 150 ಜನ ಸಾಯ್ಬೇಕಾಗಿತ್ತಾ? ಅನ್ಯಾಯ, ಕೈ ಬಿಟ್ಬಿಟ್ರು, ಅವರು ನಿರಪರಾಧಿಗಳು, ಸತ್ತೋದ್ರು ಮಕ್ಕಳು, ಕೇಳೋರಿಲ್ಲ, ಹೇಳೋರಿಲ್ಲ, ಸರಿಯಾದ ನ್ಯಾಯಾಂಗ ತನಿಖೆ ಆಗಲಿಲ್ಲ, ಅನ್ಯಾಯ ಬಹಳ ಆಗೋಯ್ತು, ಶಾಸನಸಭೆಯಲ್ಲಿ ಚರ್ಚೆ ಆಗಲಿಲ್ಲ, ಮಂತ್ರಿಗಳು ಮಾತಾಡಲಿಲ್ಲ, ಮುಖ್ಯಮಂತ್ರಿಗಳು ಮೌನ ವಹಿಸಿದ್ರು. ಎಲ್ಲ ಒಂದ್ ರೀತಿ ಯಾರೂ ಕೇಳುವಂತರ ಕುರುಡು ರಾಜ್ಯ ಆಗೋಯ್ತು. ಇದು ಯಾರ ಮುಂದೆ ಹೇಳೋಣ, ಯಾರ ಮುಂದೆ ಕೇಳೋಣ? ಬಹಳ ನೋವಾಗ್ತಾ ಇದೆ. 11 ಜನರನ್ನ ಕಾಲ್ ತುಳಿತದಲ್ಲಿ ಕಣ್ಣಾರೆ ಕಂಡಂತವ್ರು ನೀವು. ನಿಜವಾಗಲೂ ಇದನ್ನ ನೀವು ಪ್ರಾಮಾಣಿಕವಾಗಿ ತೀರ್ಮಾನ ತಗೊಳ್ಳದೇ ಇದ್ರೆ ಅದರ ಶಾಪ ನಿಮ್ಗೇನು ಆದೇಶ, ನಿಮ್ಮನ್ನು ಯಾರು ಬಗ್ಸಕ್ಕಾಗಲ್ಲ, ನಮ್ಗೆ ಗೊತ್ತು. ಒಂಥರ ರೌಡಿಸಮ್ ಆದಂಗೆ ಆಗಿದೆ ಪಾಲಿಟಿಕ್ಸು, ರಾಜಕಾರಣ, ಯಾರು ಇದ್ ಮಾಡಂಗಿಲ್ಲ. ಆದ್ರಿಂದ ನಾನು ಬಹಳ ನೋವಿನಿಂದ ಇರ್ತೀನಿ. ಎಲ್ಲ ಕ್ರಿಕೆಟ್ ಮಂಡಳಿಯನ್ನ ಕರೆದವ್ರು ಇವರೇ. RCB ಬೇಗ ಅಲ್ಗೋಗಿ ಮಾತುಕತೆ ಆಡಿ, ಅವರು ಕೊಹ್ಲಿ ಕರೆಸಿ ಅವನತ್ರ ಮಾತಾಡಿ ಮಾಡಿದವ್ರು ನೀವೇ. ಈಗ ಕ್ರಿಕೆಟ್ ಕೊಹ್ಲಿ ಅವನ ಬಗ್ಗೆನೂ ಈಗ ನೀವು ತಪ್ಪು ಮಾಡಿದಾರೆ ಅಂತ ಅವನ್ನೇ ಬಹಳ ಚೆನ್ನಾಗಿದೆ. ಇದು ಗೌರವ ಅಲ್ಲ, ಯಾರಿಗೂ ಬರೋ ಗೌರವ ಅಲ್ಲ. ಅತ್ಯಂತ ಗಂಭೀರವಾಗಿ ಈ ಮಾತು ಹೇಳ್ತೀನಿ, ಅವರಿಗೆ ಹಣ ಕೊಡಬೇಕು. ಕೊಡ್ಲಿಲ್ಲ ನಾವು ಎಲ್ಲ ಕಡೆ ಇಡೀ ರಾಜ್ಯಾದ್ಯಂತ ಈ ಅನ್ಯಾಯವನ್ನ ಪ್ರತಿಭಟಿಸ್ತೇವೆ. Kannada ಚಳವಳಿ ಪಕ್ಷ ತೀವ್ರವಾಗಿ ಇದನ್ನ ನಾವು ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ತಮಗೆ ಗಂಭೀರವಾಗಿ ಹೇಳ್ತಾ ಇದ್ದೇನೆ. ಅದೇನ್ ದಸರಾ ಅಂದ್ರೆ ಆನೆಗಳು ಕರೆಸೋದು, ಆ ಲದ್ದಿಯಲ್ಲಿ ಎತ್ತಾಕೋದು, ಕೆರೆಯಲ್ಲಿ ಆನೆ ತೊಳಿಸೋದು, ಅದ್ರ ಮೇಲೆ ಅಂಬಾರಿ ಕುಣಿಸೋದು, ಒಂದು ಮೆರವಣಿಗೆ ಮಾಡೋದು, ಜನಗಳಿದ್ರೆ ಕೈ ಬೀಸೋದು, ಅಲ್ಲಿ ಬಂದು ಮುಖ್ಯಮಂತ್ರಿಗಳು ಹೂ ಎಸೆಯೋದು, ಇಷ್ಟೇನಾ? ಇದಕ್ಕೆ ಒಂದು ಐತಿಹಾಸಿಕವಾದ ಹಿನ್ನೆಲೆ ಕೊಡಬೇಡವಾ? ಆಮೇಲೆ ಇದು mysuru ದಸರಾ ಆದ್ರೂ KARNATAKAದ ಸಮಗ್ರ ಜನರನ್ನ ಕರಿತಕ್ಕಂಥ ದಸರಾ ಆಗ್ಬೇಕಿದು. ಉತ್ತರ KARNATAKAದವ್ರಿಗೆ ಇದು ಗೊತ್ತಿಲ್ಲ, ಹೈದರಾಬಾದ್ KARNATAKAದವ್ರಿಗೆ ಗೊತ್ತಿಲ್ಲ, ಈ ಕಡೆ ಮಂಗಳೂರಿನವ್ರು ಇಲ್ಲ. ಎಲ್ಲರನ್ನ ಕರಿತಕ್ಕಂತಹದ್ದು ಒಂದು ಗಂಭೀರವಾಗಿ. ಮತ್ತು ಉದ್ಘಾಟನೆಗೆ ಯಾರನ್ನೋ ಕರಿತೀರಿ ಪಾಪ, ಅವರು ಏನು ಉದ್ಘಾಟನೆ ಅಂದ್ರೆ ಏನು ನಂಗೆ ಅರ್ಥ ಆಗಿಲ್ಲ.
ಒಂದ್ ಹೇಳ್ತಿದ್ದ, ಒಂದ್ ನಿಮಿಷ, ಒಂದ್ ನಿಮಿಷ.
ಶಿಫಾರಸ್ ಮಾಡ್ತೀರಾ ಅಂತ ನೀವ್ ಯಾರನ್ನಾರು ಶಿಫಾರಸ್?
ಯಾಕೆ ಶಿಫಾರಸ್ ನಿಮ್ಗೆ? ನಾ ಹೇಳ್ತೀನಿ ಕೇಳಿ ದಯಮಾಡಿ. ಈಗ ಅಲ್ಲಿ ಕರಿತೀರಿ, ಪಾಪ ಯಾರೋ ಕರೆದ ತಕ್ಷಣ ಅವ್ರಿಗೆ ಏನು ಸ್ವರ್ಗ ಸಿಕ್ತು ಅಂತ ತಿಳ್ಕೊತಾರೆ. ಯಾರಾದ್ರೂ ಬನ್ನಿ ಉದ್ಘಾಟನೆ ಮಾಡಿ ಬನ್ನಿ ಅಂದ್ರೆ ಸ್ವರ್ಗ ಸಿಕ್ತು ಅಂತ ತಿಳ್ಕೊಳ್ತಾರೆ ಅವರು. ಅವರು ಉದ್ಘಾಟನೆ ಮಾಡಕ್ ಬರ್ತಾರೆ. ಇಲ್ಲಿ ಯಾವುದೋ ಒಂದು ಹೋಟ್ಲಲ್ಲಿ, ಪಂಚದಾರ ಹೋಟ್ಲಲ್ಲಿ ಅವ್ರಿಗೆ ಸರ್ಕಾರದ ಪರವಾಗಿ ಇಳಿಸಿರ್ತೀರಿ, ಕಾರ್ನಲ್ಲಿ ಕರ್ಕೊಂಬರ್ತೀರಿ, ಅಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಕರ್ಕೊಂಡೋಗ್ತೀರಿ. ಯಾರು ಉದ್ಘಾಟನೆ ಮಾಡೋರು ಅಂತ ಅವನ್ನ ತಳ್ಳಿಬಿಡ್ತೀರಿ ಹಿಂದಕ್ಕೆ. ಎಲ್ಲ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಮಂತ್ರಿ, ಪೂಜಾರಿ ಎಲ್ಲ ನುರುಕಿ ಆ ಕೊರೆಗೆ ಹಾಕ್ಬಿಟ್ಟು ಅವನ್ನೆಲ್ಲಪ್ಪ ಅವನು ಉದ್ಘಾಟನೆ ಮಾಡೋನು ಹಿಡ್ಕೊಂಬರ್ಬೇಕು ಪಾಪ. ಎಲ್ಲ ಆ ಪರಿಸ್ಥಿತಿ. ಗೌರವ ಗಂಭೀರವಾಗಿ ಮಂತ್ರಿಗಳು, ಮುಖ್ಯಮಂತ್ರಿಗಳು ಎಲ್ಲ ಬಾಯಿ ಮುಚ್ಕೊಂಡು ಕೆಳಗಡೆ ಕೂತ್ಕೊಳ್ಬೇಕು. ಮೇಲೆ ಉದ್ಘಾಟನೆ ಮಾಡ್ತಕ್ಕಂಥವ್ರು ಅವ್ರು ಬಂದು ಗಂಭೀರವಾಗಿ ಮಾತನಾಡಬೇಕು. ಮತ್ತು ಉದ್ಘಾಟಕ ಅಂತಂದ್ರೆ ಏನು? ಹಂಗಂದ್ರೆ ಏನು? ಏನಾರಕ್ಕೊಂದು ಬೆಲೆ ಬೇಕಲ್ಲ. ಕನಿಷ್ಠ ಉದ್ಘಾಟನೆ ಮಾಡುವವನು ಯಾರೇ ಇರಲಿ ಅವನಿಗೆ ಒಂದು ಗೌರವವಾಗಿ ದಸರಾ ಉದ್ಘಾಟನೆ ಮಾಡ್ತಕ್ಕಂಥವ್ರಿಗೆ ಕನಿಷ್ಠ ಒಂದು ಕಾರು ಅಲ್ಲೇ ಗೌರವ ಕೊಟ್ಟು, ಈಗ ನೀವು ಬಾಡಿಗೆ ಕಾರಲ್ಲಿ ಬಂದಿದ್ದೀರಿ, ನಾವು ಈ ವರ್ಷ ನಿಮಗೆ ಒಂದು ಕಾರು ಕೊಡ್ತಾ ಇದ್ದೀವಿ ಅಂತೇಳಿ ಕೊಡ್ಲಿ, ತಪ್ಪೇನಿಲ್ಲ, ಅದು ಗೌರವ. ಅದನ್ನ ಬಿಟ್ಟು ಜಟ್ಕಾ ಗಾಡೀಲಿ ಹೊರಟೋಗಿ ನೀವು ಅಲ್ಲೇ KR market ಹತ್ರ ನಿಂತ್ಕೊಳ್ಳಿ ಅಂತ ಹೇಳಿ ಯಾರ್ರೀ ನೀವು ಅಂತಂದ್ರೆ ಅಯ್ಯ ಅವ್ರು ಯಾರು ಗೊತ್ತ ಅಲ್ರಿ, ಈಗ ಹೋಗಿದ್ದೆ ಚಾಮುಂಡಿ ಬೆಟ್ಟದಲ್ಲಿ ಉದ್ಘಾಟನೆ ಮಾಡಕ್ಕೆ ಅವನೇ ಹೇಳ್ಕೋಬೇಕು. ಈ ಪರಿಸ್ಥಿತಿ ಇದೆ. ಇದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ. ಮತ್ತು ದರ್ಬಾರು ನಿಮ್ ದರ್ಬಾರ್ ಆಗ್ಬಾರ್ದು, ಎಲ್ಲ ಬರೀ ನಿಮ್ಗಳದೇ ದರ್ಬಾರ್ ಆಗ್ಬಾರ್ದು. ಇದಕ್ಕೊಂದು ಹೊಸ ರೂಪ ಶಕ್ತಿಯನ್ನ ಕೊಡಬೇಕು. ದಸರಾದಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಬರೋರ್ನ ಹಿಂಸೆ ಮಾಡಬೇಡಿ. ಎಲ್ಲ ಬರೀ ಶ್ರೀಮಂತರು, ರಾಜಕಾರಣಿಗಳು, ದೊಡ್ಡ ದೊಡ್ಡವರು, ಅವರಿಗೆ ದೇವರಲ್ಲ. ದೇವರಿರೋದು ಸಾಮಾನ್ಯ ಜನಗಳಿಗೆ, ಬಡವರಿಗೆ. ಅವರು ಹೋಗ್ತಕ್ಕಂಥ ವ್ಯವಸ್ಥೆಯನ್ನ ಅದ್ಭುತವಾಗಿ ನೀವು ಮಾಡಬೇಕಾಗಿದೆ. ಮತ್ತು ಆ ಯುವ ದಸರಾ ಅಂತ ಮಾಡ್ತೀರಿ, ಅದ್ಯಾವ ಯುವ ದಸರಾ? ಅದು ಯಾರನ್ನ ಕರ್ಕೊಂಬರ್ತೀರಿ, ಯಾರೋ ಡಿಮ್ ಡಮ್ ಅಂತ ಕುಣಿಸ್ತಾರೆ, ನೆಗಿತಾರೆ, ಒಯ್ತಾರೆ. ಅರ್ಥ ಇಲ್ಲ, ಚಿಂತೆ ಇಲ್ಲ, ನೀತಿ ಇಲ್ಲ, ನಿಯಮ ಇಲ್ಲ. ಡ್ಯಾನ್ಸ್ ಅಂದ್ರೇನು, ಯಾವ ಡ್ಯಾನ್ಸು, ಸಂಗೀತ ಅಂದ್ರೇನು, ಯಾವ ಸಂಗೀತ, ಯಾರು ಏನಂದ್ರೆ ಇಲ್ಲ. ಅದು ದೊಂಬಿ ದೊಂಬಿ ದಸರಾ ಆಗುತ್ತೆ ಹೊರತು ಅದು ಯುವ ದಸರಾ ಆಗೋದಿಲ್ಲ.
ಅಲ್ಲ ಸರ್,
ನೀವು ಅವರು ನೀವೇನು ಹೇಳಿದ್ರು ನಾವು ಬರಲ್ಲ. ನನ್ಗೆ ಯಾಕೆ ಇಲ್ಲ ಬೇಕಾಗಿ ಅದ್ಯಾಕೆ ಸರ್ಕಾರ ಆಗ್ಬೇಕು?
ಅಲ್ಲ, ಸರ್ಕಾರ ನಿಮ್ಮನ್ನ ಪರಿಗಣಿಸಿದ್ರೆ
ನಾನೇ ಹೋಗ್ತೀನಿ ಚಾಮುಂಡಿ ಬೆಟ್ಟಕ್ಕೆ ನೋಡ್ಕೊಂಡು, ಅವ್ರೇನು ನಾನು ಕರಿಬೇಕು ಬೇಕಾಗಿಲ್ಲ.
ದಸರಾ ಉದ್ಘಾಟಕರಾಗಿ ನಿಮ್ಗೆ ಅಭಿಮಾನ ಇದೆಯಲ್ಲ ನಿಮ್ ಬಗ್ಗೆ ಸ್ವಲ್ಪ.
ನನಗೆ ಅವ್ರು ಯಾರನ್ನಾರ ಮಾಡ್ಕೊಂಡು ಹೋಗ್ಲಿ, ನನಗೆ ಅವ್ರು ಕರೆದ್ರು ನಾನು ಹೋಗೋದಿಲ್ಲ.
ನಾನು ಅದು ಹೇಳಕ್ ಹೋಗಲ್ಲ.
ನಿಮ್ಮ ಪ್ರಕಾರ
ಇಲ್ಲ ಇಲ್ಲ, ಈಗ ಯಾರನ್ನ ಈಗ ಅದು ಕಡಿಮೆ ಆಗ್ಬಿಟ್ಟಿದೆ.
ಅಲ್ಲ, ರಾಜ್ಯದಲ್ಲಿ ಸೂಕ್ತ ವ್ಯಕ್ತಿ ಯಾರು ಅಂತ?
ಸೂಕ್ತ ವ್ಯಕ್ತಿಗಳೇ ಕಡಿಮೆ ಆಗ್ಬಿಟ್ಟಿದೆ ಇವರೇ. ಈಗ ಮೊದಲು ಈಗ ಸಾಹಿತಿಗಳಲ್ಲೂ ಒಬ್ಬೊಬ್ಬರೇ ಇರ್ತಕ್ಕಂಥವ್ರು, ಬಹಳ ಮೇಧಾವಿಗಳಲ್ಲೂ ಯಾರಿಲ್ಲ, ಎಲ್ಲ ಬರೀ ಒಂದು ವಿಚಿತ್ರ ಆಗ್ಬಿಟ್ಟಿದೆ ರಾಜಕಾರಣ ಅಂತಂದ್ರೆ. ಇದೊಂಥರ ಪೊಲಿಟಿಕಲ್ ರೌಡಿಸಮ್ ಆಗ್ಬಿಟ್ಟಿದೆ ಇದು.
ಯಾಕೆ ಈ ತರ ಆಯ್ತಾ ಇದೆ?
ಏನ ಹಾಳಾಗ್ತದೆ? ಮತದಾರರು, ನೇರವಾಗಿ ಮತದಾರರು ಮೀಡಿಯಾ ಇವರೇ. ನೀವು ಮತದಾರರು ಮೀಡಿಯಾ ಸರೋಗ್ಬಿಟ್ರೆ ಪ್ರಜಾಪ್ರಭುತ್ವ ಉಳಿತದೆ, ರಾಜ್ಯ ಉಳಿತದೆ. ನಿಮಗಿರುವ ಜವಾಬ್ದಾರಿ, ನಿಮಗಿರುವ ಅದ್ಭುತವಾದ ಜವಾಬ್ದಾರಿ, ನಿಮ್ಮ ಮೇಲೆ ನಾ ಟೀಕೆ ಮಾಡ್ತಾ ಇಲ್ಲ. ನಿಮ್ಗೆ ಶಕ್ತಿ ಇದೆ, ನಿಮ್ಮ ಶಕ್ತಿಯನ್ನು ವಿನಿಯೋಗಿಸಿದ್ರೆ ನಿಮಗೆ ನಿಜವಾಗ್ಲೂ ಅದಕ್ಕೊಂದು ರೂಪ ಬರುತ್ತೆ. ನೀವು ಮಾಡಬೇಕು.
ಅಲ್ಲ, ಮೀಡಿಯಾದವ್ರು ಎಲ್ಲಾನು ತೋರಿಸ್ತಾ ಇದೀವಲ್ಲ, ಯಾರ್ಯಾರು ಏನೇನ್ ಮಾಡ್ತಾರಂತ ಎಲ್ಲ ಸಮಾಜದ ಮುಂದೆ ಇಡ್ತಾ ಇದೀವಲ್ಲ.
ಇಡೀ ಬಿಡ್ತೀರಿ ನಾವು ಇದನ್ನೂ. ಈಗ ನೀವು ಬಿಡಲ್ಲ ಅಂತ ಹೇಳಿಲ್ಲ. ನೀವು ಮನಸ್ಸು ಮಾಡಿದ್ರೆ ಈ ಕಾಯಿಲೆ ವಾಸ ಮಾಡ್ಬೋದು.
ಸರಿ,
ವಾಟಾಳ್ ನಾಗರಾಜ್ ಇಡೀ KARNATAKAದಲ್ಲಿ ಮೊಟ್ಟ ಮೊದಲು ಹೇಳಿದವರು ವಾಟಾಳ್ ನಾಗರಾಜ್. ಟಿಪ್ಪು ಸುಲ್ತಾನ್ ಜಯಂತಿ ಮಾಡಿದವರು ಮೊಟ್ಟ ಮೊದಲು ವಾಟಾಳ್ ನಾಗರಾಜ್. ಟಿಪ್ಪು ಸುಲ್ತಾನ್ ಜಯಂತಿಯನ್ನ ಅವರ ಸಮಾಧಿ ಮುಂದೆ ಮಾಡಿದ್ದೀವಿ. ಮತ್ತು ಸರ್ಕಾರದಲ್ಲೂ ಸಿದ್ದರಾಮಯ್ಯನ ಹಿಂದಿನ ಸರ್ಕಾರ ಇದ್ದಾಗ ನಾವು ದಿನ ಟಿಪ್ಪು ಸುಲ್ತಾನ್ ದಿನಾಚರಣೆಯನ್ನ ಮಾಡ್ದವು. ಈಗ ಸಿದ್ದರಾಮಯ್ಯನವರು ಅದ್ಯಾಕೆ ಬಿಟ್ರೋ ಏನೋ ಗೊತ್ತಿಲ್ಲ, ಟಿಪ್ಪು ಸುಲ್ತಾನ್ ಜಯಂತಿನ ಕೈ ಬಿಟ್ಬಿಟ್ರು, ಮಾತಾಡ್ತಿಲ್ಲ. ಅವ್ರಿಗೂ ಚುನಾವಣೆ ಬಗ್ಗೆ ಏನೇನಿದೆಯೋ ಗೊತ್ತಿಲ್ಲ. ಸಾಮಾನ್ಯವಾಗಿ ಹೇಳೋದನ್ನ, ಅಧಿಕಾರ ಬರಲಿ ಬರದೇ ಇರಲಿ, ಹೇಳೋದನ್ನ ಪ್ರಾಮಾಣಿಕವಾಗಿ ಸತ್ಯವಾಗಿ ಹೇಳ್ತಕ್ಕಂಥ ರಾಜಕಾರಣಿಗಳು ಇವತ್ತು ನಮ್ಮಲ್ಲಿ ಇಲ್ಲ.
ಈಗ
ನೀವು ಇಷ್ಟು ವರ್ಷ ಇದ್ದು ಸಾಕ್ಷಿ ನೀವು ನೋಡಿಲ್ಲ ಅಂದ್ರೆ ನೀವು ಬೇರೆಯವ್ರ ವಿಚಾರ ಬೇಡ.
ವಿಪಕ್ಷಗಳು ಟೀಕೆ ಮಾಡ್ತಾರೆ,
ಕೇಳು ಸ್ವಾಮಿ, ನೀವು ಮೀಡಿಯಾದವರು ಇದ್ದೀರಿ, ನೀವು ಇಷ್ಟು ವರ್ಷ ಸಾಕ್ಷಿ ಇಲ್ಲ ಅಂದ್ರೆ ಎಂಥದ್ದು? ಕನ್ನಂಬಾಡಿಯ ಒಳಗಡೆ ನುಗ್ಗುವಾಗ ಆ ದೊಡ್ಡ ಗೇಟ್ನಲ್ಲಿ ಬಲಗಡೆ ಅದ್ಭುತವಾದಂಥ ಮೂರು ಭಾಷೆಯಲ್ಲಿ ಬರೆದಿದ್ದಾರೆ. 1, 2, 3. ಬಹಳ ಅದ್ಭುತವಾಗಿ ಈ ಪುರೋಹಿತಶಾಹಿಗಳು ಪುರೋಹಿತರು ಬರೆಯುವ ರೀತಿಯಲ್ಲಿ ಶುಭಮಸ್ತು, ಆ ಇದು ಟೈಮು, ಕಾಲ ಇದೆಲ್ಲವನ್ನ ಬಹಳ ಗಂಭೀರವಾಗಿ ಬರೆದು ಮತ್ತು ಹೇಳ್ಕೊಳ್ತಾರೆ ಟಿಪ್ಪು ಸುಲ್ತಾನ್, ನಾನೇ ಈ ನಾಡಿನ ಜನಕ್ಕಾಗಿ, ಈ ಸುತ್ತಮುತ್ತಿನ ಭಾರಿ ಜನಕ್ಕಾಗಿ ನಾನು ಈ ಕಟ್ಟವನ್ನು ಕಟ್ಟಬೇಕು ಅಂತೇಳಿ ಇಲ್ಲಿ ಭಗವಂತನ ಹೆಸರಿನಲ್ಲಿ ಶಂಕುಸ್ಥಾಪನೆ ಮಾಡ್ತಾ ಇದ್ದೀನಿ ಅಂತೇಳಿ ಅಲ್ಲಿ ಇದ್ದಾರೆ.
ಬರ್ದಿದ್ದಾರೆ.
ನಾನು ಈಗ 10 ವರ್ಷದ ಹಿಂದೆ ಅಲ್ಲಿ ಹೋಗಿ ನೋಡಿದ್ದೀನಿ. ನೋಡಿ, ಈ ಮಹಾದೇವಪ್ಪನಲ್ಲ, ವಾಟಾಳ್ ನಾಗರಾಜ್ ನೋಡಿ ನೋಡಿ
ನೀವೇ
ಅಲ್ಲ, ನಾನು ಮಾದೇವಪ್ಪ ಅವ್ರು ಹೇಳಿದ ನಂತರ ವಿವಾದ ಆಗ್ತಿದೆ ಸರ್.
ಹೇಳಿ.
ಬಿಜೆಪಿ ಅವರು
ಆದ್ರೆ ವಿವಾದ ಸೃಷ್ಟಿ
ಒಂದ್ ನಾ ಮುಂದಕ್ಕೆ ಹೋಗ್ತೀನಿ, ಒಂದ್ ನಿಮಿಷ ನೋಡ್ಕೊಳ್ಳಿ ಇದನ್ನ.
ವಿವಾದ ಮಾಡ್ತಾ ಇದ್ದಾರೆ.
ಹಾ ಹಾ
ನೋಡುದು ಸರ್,
ನೋಡಿದ್ರಾ?
ನೋಡಿದ್ವಿ ನೋಡಿದ್ವಿ
ನೋಡ್ಕೊಂಡ್ರಾ? ಯಾರು ಮಾಡಿರೋದು ಅಂತ ನೀವು ಯಾವಾಗ ಅಂತ
ನೀವೇ ನೋಡ್ತಾ ಇದ್ದೀರಿ 10 ವರ್ಷಗಳ ಹಿಂದೆ.
15 ವರ್ಷ ಹಿಂದೆ
ಸುಮ್ಮನೆ ಇರ್ಬೇಕು, ಇಟ್ಕೊಳ್ಳಿ ಆಯ್ತಾ?
ಈಗ ಇದನ್ನ ವಿವಾದ ಸೃಷ್ಟಿ ಮಾಡ್ತಾ ಇದಾರೆ.
ಈಗ ಹೇಳ್ತೀನಿ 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 ಹೇಳ್ತೀನಿ. ವಿವಾದ ಸೃಷ್ಟಿ,
ಬಿಜೆಪಿ ಅವ್ರಿಗೆ ಗೊತ್ತಿಲ್ವಾ ಅಂತ, ಬಿಜೆಪಿ ಅವ್ರ ಇತಿಹಾಸ ಗೊತ್ತಿಲ್ವಾ ಸರ್?
ವಿವಾದ ಬೇಕಾಗಿಲ್ಲ. ಯಾಕವರು ವಿವಾದ ಮಾಡ್ತಾರೋ ಗೊತ್ತಿಲ್ಲ. ಹಿಂಗೆ ಟಿಪ್ಪು ಎಕ್ಸ್ಪ್ರೆಸ್ನನ್ನು ನಿಲ್ಲಿಸಿದ್ರು ಹಿಂದೆ. ಟಿಪ್ಪು ಎಕ್ಸ್ಪ್ರೆಸ್ ಆವಾಗ ಹಿಂದೆ ನಮ್ಮ ರೈಲ್ವೆ ಮಂತ್ರಿ ಆಗಿದ್ದಂತ ಮಾಡಿದ್ರು ಟಿಪ್ಪು ಎಕ್ಸ್ಪ್ರೆಸ್. ಟಿಪ್ಪು ಕೇಳಿ, ಟಿಪ್ಪು ಎಕ್ಸ್ಪ್ರೆಸ್ ನಿಲ್ಲಿಸಿದ್ರು ಹೌದಾ?
ಹೌದು,
ಆಗ ಈಗ ಇದನ್ನ ರಾಜರಿಗೆ ಅವಮಾನ ಅಂತ ಹೇಳಿದ್ದಾರೆ. ಯಾರು ರಾಜರು ಮಾಡಿರುವ ಕೆಲಸಕ್ಕೆ ಯಾರೂ ಅವಮಾನ ಮಾಡಿಲ್ಲ, ಯಾರೂ ಮಾಡಿಲ್ಲ, ಯಾರ್ಯಾರೂ ಮಾಡಿಲ್ಲ. ಈ ತರ ಅಲ್ಲಿ ಶಾಸನವೇ ಇದೆ. ಆ ಶಾಸನವನ್ನ ನೀವು ನೋಡ್ಬೇಕಾದವರು ನಿಮ್ಮ ಕರ್ತವ್ಯ. ಶಾಸನ ನೋಡದೆ ಹಳೇ ಶಾಸನ ಸುಮ್ಮನೆ ನೀವ್ಯಾರೋ ಒಂದು ಪುಸ್ತಕ ಬರೆದಿದ್ರು, ಟಿಪ್ಪು ಸುಲ್ತಾನ್ನ ಕೊಂದವರು ಉರಿಗೌಡ, ಈ
ನಂಜೇಗೌಡ.
ನಂಜೇಗೌಡ.
ಕೆಂಚೇಗೌಡ ಅಂತ, ಆಯ್ತಾ? ಅದು ಅತಿಯಾಗೋಯ್ತು. ಯಾವ ಉರಿಗೌಡನೋ ಏನು ವೀರಾದಿ ವೀರ ಟಿಪ್ಪು ಸುಲ್ತಾನ್ ಸಾಮಾನ್ಯ ಅಲ್ಲ. ಈ ನಾಡಿಗಾಗಿ ತನ್ನೆರಡು ಮಕ್ಕಳನ್ನ ಒತ್ತೆ ಇಟ್ಟವನು ದೇಶಕ್ಕೆ. ಸುಮ್ಮನೆ ಇವೆಲ್ಲ ಬಾಯಿಗೆ ಬಂದಂಗೆ ಮಾತಾಡಬಾರ್ದು. ನಾನು ಕೆಲವ್ರಿಗೆ ಏನಾಗಿದೆ ಅಂತಂದ್ರೆ, KARNATAKA ಒಂದು 5-6 ಜನ ಇದ್ದಾರೆ, mysuru ಒಂದು ಇಬ್ಬರು, ಬೆಂಗಳೂರು ಒಂದು 5-6 ಜನ. ಅವರು ಏನ್ ಮಾಡ್ತಾರೆ ಮುಂದೆ, ಹೆರಿಗೆ ಆಗೋದು ಹೆಣ್ಣಿಗೆ ಯಾವಾಗಲೂ, ಹೆಣ್ಣು ಹೆರಿಗೆ ಮಾಡ್ತಕ್ಕಂಥವ್ರು. ಇಲ್ಲ ಇಲ್ಲ, ಇನ್ ಮುಂದೆ ಗಂಡೆ ಮಾಡೋ ಗಂಡುಗಳೇ ಮಾಡೋದು, ಗಂಡಸರೇ ಮಾಡೋದು, ಗಂಡಸರೇ ಮಾಡೋದು ಬಡ್ಕತ್ತಾರೆ ಅವರು. ಆ ಥರ ಹೆರಿಗೆ ಮಾಡೋರು ಹೆಂಗಸ್ರಲ್ಲ, ಗಂಡಸರು. ಇಲ್ರಿ ಅದ್ ಹೆಂಗ್ರಿ ಅಂತ ನೀವ್ ಹೇಳಿದ್ರಿ. ಇಲ್ಲ ಇಲ್ಲ, ನಮ್ಮ ಮಾತೇ ಸರಿ ಅಂತ ಈ ತರ ವಾದ ಮಾಡ್ತಕ್ಕಂಥ, ತಪ್ಪು ತಿಳ್ಕೊಳ್ಳಿ ಅಂತ ಕೊಡ್ತಕ್ಕಂಥ ಮತ್ತು ಅಪಚಾರ ಮಾಡ್ತಕ್ಕಂಥ, ಈ ಇತಿಹಾಸಕ್ಕೆ ಯಾರು ಅಪಚಾರ ಮಾಡಬಾರ್ದು, ಯಾರೇ ಆಗಿರ್ಲಿ, ಅರಮನೆಯವರೇ ಆಗಿರ್ಲಿ, ಇನ್ನೊಬ್ಬರೇ ಆಗಿರ್ಲಿ. ಅರಮನೆ ಕೃಷ್ಣರಾಜ ಒಡೆಯರು ನಿಜ, ಅವರ ಬಹಳ ಆ ಕಾಲದಲ್ಲಿ ಪ್ರಜಾಪ್ರಭುತ್ವಕ್ಕೆ ಅವರು ಕೊಟ್ಟ ಕೊಡುಗೆ ಅಪಾರ. ಅದೇ ರೀತಿ ಜಯಚಾಮರಾಜ ಒಡೆಯರು ಅವರು ಬಹಳ ಮಾಡಿದ್ರು. ಇದನ್ನ ತೀರಾ ನಾವು ಒಳ ಹೋಗೋದಾದ್ರೆ ಅದಕ್ಕೆ ಬಹಳ ಆಗುತ್ತೆ. ಬ್ರಿಟಿಷರು ಆ ಕಾಲ ಯಾಕೆ ಕೊಟ್ರು ಬ್ರಿಟಿಷರು, ಆ ಟಿಪ್ಪು ಸುಲ್ತಾನ್ ಸತ್ತದ್ ಯಾವಾಗ, ಮಾಡದ್ ಯಾವಾಗ, ಇದೆಲ್ಲ ಒಂದರಿಂದ ಒಂದೊಂದರಿಂದ ಭಾರಿ ಆಗುತ್ತೆ. ಆದರೆ ಟಿಪ್ಪು ಸುಲ್ತಾನ್ ಶಂಕುಸ್ಥಾಪನೆ ಮಾಡಿದ ಮೊದಲಿಗ, ಅದರಲ್ಲಿ ಬೇರೆ ಮಾತಿಲ್ಲ. ಆಗ ಅವರು ಒಂದು ಅವ್ರ ಏರಿಯಾ ಕಡಿಮೆ ಇದು ಮಾಡಿತ್ತು. ಆಮೇಲೆ ಸರ್ ಎಂ ವಿಶ್ವೇಶ್ವರಯ್ಯ ಟಿಪ್ಪು ಸುಲ್ತಾನ್ ನಂತರ ಅವರು ಬಂದ ಮೇಲೆ ಏರಿಯಾ ಜಾಸ್ತಿ ಆಯಿತು. ಮತ್ತು ಕೃಷ್ಣರಾಜ ಸಾಗರ ಕಟ್ಟೋದಕ್ಕೆ 1 ಕೋಟಿ 30 ಲಕ್ಷ 35 ಲಕ್ಷ ಬೇಕಾಗಿತ್ತು. ಅದನ್ನ ಕೃಷ್ಣರಾಜ ಒಡೆಯರು ಆವಾಗ ಚಿನ್ನ ಮಾಡಿಕೊಟ್ರು ಅಂತ ಏನು ಹೇಳ್ತಾರೆ. ಚಿನ್ನ ಏನು ಮಾರಬೇಕಾಗಿಲ್ಲ, ಅವ್ರ ಹತ್ರ ಇತ್ತು ಬಂಡವಾಳ, ದೇವರು ಕೊಟ್ಟಂಗೆ ದುಡ್ಡಿತ್ತು, ಅದೇನಿಲ್ಲ. ಕೃಷ್ಣರಾಜ ಒಡೆಯರು ಬಹಳ ಕೆಲಸ ಮಾಡಿದ್ದಾರೆ. Kannada ಸಾಹಿತ್ಯ ಪರಿಷತ್ ಕಟ್ಟಿದವರು ಅವರೇ, ಕೃಷ್ಣರಾಜ ಮಾರ್ಕೆಟ್ ಕಟ್ಟಿದವರು ಅವರೇ, ಇದೆಲ್ಲ ಸತ್ಯ. ಆದರೆ ನಾನು ಅವ್ರಿಗೆ ಹೇಳ್ತೀನಿ, ಟಿಪ್ಪು ಸುಲ್ತಾನ್ನಂತ ಈ ನಾಡಿನ ಒಬ್ಬ ವೀರನಿಗೆ ಅಪಮಾನ ಮಾಡಬಾರ್ದು. ನಿಮ್ದು ಯಾವುದೋ ಒಂದು ನಿಮ್ಮ ಚಿಂತನೆಗೋಸ್ಕರ ಖಂಡಿತ ಅಪಮಾನ ಮಾಡಬಾರ್ದು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.